ನವೋದಯದೊಳಗ ಭಾಗ ನಾಲ್ಕು ಏನ್ ಬರ್ತೈತೆ ಅಂತಂದ್ರ ಕ್ರಮಬದ್ಧತೆ ಅಥವಾ ನಿರಂತರತ್ವದ ಪ್ರಶ್ನೆ.
ನಿರಂತರತ್ವದ ಪ್ರಶ್ನೆಗಳು.
ಕ್ರಮಬದ್ಧತೆ ಅಂತಂದ್ರೆ ಕ್ರಮಾನುಗತವಾಗಿರ್ಬೇಕು. ಅಂದ್ರೆ ಏನು, ಇಲ್ಲಿ ಒಟ್ಟು ಎಷ್ಟು ಚಿತ್ರಗಳಂತಂದ್ರೆ ಎಂಟು ಚಿತ್ರಗಳು ಬರ್ತಾವು. ನಾಲ್ಕು ಸಮಸ್ಯಾ ಚಿತ್ರಗಳಾಗಿರ್ತಾವು, ಇನ್ನ ನಾಲ್ಕು ಚಿತ್ರಗಳು ಉತ್ತರ ಚಿತ್ರಗಳಾಗಿರ್ತಾವು. ಅಂದ್ರ ಮೂರು ಬಾಕ್ಸ್ ಒಳಗ ಆಲ್ರೆಡಿ ಚಿತ್ರ ಕೊಟ್ಟಿರ್ತಾರ. ಒಂದಕ್ಕೊಂದು ಏನಿರ್ತಾವು, ಹೋಲಿಕೆ ಇರ್ತಾವ. ಒಂದನೇ ಚಿತ್ರಕ್ಕೆ ಎರಡನೇ ಚಿತ್ರ ಹೋಲಿಕೆ ಇರ್ತತಿ, ಎರಡನೇ ಚಿತ್ರದಿಂದ ಮೂರನೇ ಚಿತ್ರಕ್ಕೆ ಹೋಲಿಕೆ ಇರ್ತತಿ. ಹಂಗಾರೆ ನಾಲ್ಕನೇ ಚಿತ್ರ ಯಾವ ರೀತಿ ಹೋಲಿಕೆ ಬರ್ತೈತಿ ಅನ್ನೋದನ್ನ ಉತ್ತರ ಚಿತ್ರದಲ್ಲಿ ಇರ್ತಕ್ಕಂತ ಎ ಬಿ ಸಿ ಡಿ ಅಲ್ಲಿ ಒಂದ್ ಚಿತ್ರ ಇರ್ತೈತಿ. ಅದು ಯಾವುದು ಅಂತಂದ್ರೆ ನಾವೇನ್ ಮಾಡ್ಬೇಕು, ಕಂಡು ಹಿಡಿದು ಬರಿಬೇಕು. ಅರ್ಥ ಆಯ್ತಾ? ಹಂಗಂತಂದ್ರೆ ಅಥವಾ ಒಂದನೇ ಚಿತ್ರ ಅಥವಾ ಮೂರನೇ ಚಿತ್ರಕ್ಕೂ ಹೋಲಿಕೆ ಇರಬಹುದು, ಅಥವಾ ಮೂರನೇ ಚಿತ್ರದಿಂದ ನಾಲ್ಕನೇ ಚಿತ್ರಕ್ಕೂ ಹೋಲಿಕೆನೂ ಇರಬಹುದು. ಅರ್ಥ ಆಯ್ತಾ? ಈಗ ನಾನು ಹೇಳ್ತಾ ಹೋಗ್ತೀನಿ. ಒಂದನೇ ಚಿತ್ರದೊಳಗೆ ನೋಡಿ, ಒಬ್ಬ ಮನುಷ್ಯ ಅದಾನ, ಕೈಗಳನ್ನ ಎರಡು ಕೈಗಳನ್ನ ಈ ತರ ಕೆಳಗಡೆ ಮಾಡಿದಾನೆ, ಹೌದಾ? ಎರಡನೇ ಚಿತ್ರ ನೋಡ್, ಒಂದನೇ ಚಿತ್ರದೊಳಗೆ ಹಿಂಗಿದೆ, ಒಂದು ಕೆಳಗೈತಿ ಒಂದನೇ ಚಿತ್ರದೊಳಗೆ. ಎರಡನೇ ಚಿತ್ರದೊಳಗೆ ಎರಡು ಕೈಗಳು ಏನಾಗಿದಾವ, ಮೇಲ್ಗಡೆ ಅದಾವ. ನೆಕ್ಸ್ಟ್ ಮೂರನೇ ಚಿತ್ರದೊಳಗೆ ಏನಾಗೈತಿ, ಒಂದ್ ಕೈ ಮೇಲ್ಗಡೆ ಒಂದ್ ಕೈ ಕೆಳಗಡೆ. ಏನ್ ಹೋಲಿಕೆ ಐತಿಪ್ಪ ಅಂತಂದ್ರ ನೋಡ್ರಿ, ಸರಿಯಾಗಿ ನೆನ್ಪಿಟ್ಕೋರಿ. ಈ ಚಿತ್ರದಿಂದ ಈ ಚಿತ್ರಕ್ಕೆ ಹೋಲಿಕೆ ಐತಿ. ಒಂದನೇ ಚಿತ್ರದಿಂದ ಮೂರನೇ ಚಿತ್ರಕ್ಕೆ ಅಂದ್ರೆ ಈ ಕೈ ಕೆಳಗಡೆ ಆಗಿತ್ತು, ಇದು ಏನಾಯ್ತು, ಇಲ್ಲಿ ಮೇಲ್ಗಡೆ ಆಯ್ತ, ಹೌದಿಲ್ಲ? ಇಲ್ಲಿ ಕೆಳಗಿತ್ತು, ಇಲ್ಲಿ ಮೇಲ್ಗಡೆ ಆಯ್ತ, ಇಲ್ಲಿ ಮೇಲ್ಗಡೆ ಇತ್ತು, ಇಲ್ಲಿ ಕೆಳಗಡೆ ಇತ್ತು. ಓಕೆನಾ? ಎಸ್. ಹಂಗ ಎರಡನೇ ಚಿತ್ರದೊಳಗೆ ನೋಡ್ರಿ, ಎರಡು ಕೈಗಳ ಮೇಲಿದಾವ. ಹಂಗಂದ್ರೆ ಎರಡು ಇದಕ್ ಹೋಲಿಕೆ ಆಗ್ತಕ್ಕಂತ ನಾಲ್ಕನೇ ಬಾಕ್ಸ್ ಒಳಗೆ ಯಾವ ಚಿತ್ರ ಬರ್ತೈತಿ?
C.
C correct. ಯಾಕಂತಂದ್ರ ಇಲ್ಲಿ ಎರಡು ಕೈಗಳ ಮೇಲೆ ಇದಾವ ಅಂತಂದ್ರೆ ಎರಡು ಕೈಗಳು ಏನಾಗ್ಬೇಕ, ಕೆಳಗ್ ಬರ್ಬೇಕು. ಇಲ್ಲಿ ಹೇಳಿದಾರ ಅವ್ರು, ಒಂದ್ ಕೈ ಕೆಳಗಿದ್ದಿದ್ದು ಮೇಲೆ ಬಂದೈತಿ, ಮೇಲಿದ್ದಿದ್ದು ಕೆಳಗ್ ಬಂದಿತ್ತು, ಹೌದಾ? ಹಂಗಂದ್ರೆ ಇಲ್ಲಿ ಎರಡು ಕೈ ಮ್ಯಾಲ ಇದಾವ ಅಂತಂದ್ರ ಎರಡು ಕೈಗಳು ಏನಾಗ್ಬೇಕು, ಇಲ್ಲಿ ಕೆಳಗಡೆ ಬರ್ಬೇಕು. ಹಂಗಂದ್ರ ಆಪ್ಷನ್ ಯಾವ್ದು ಸರಿ?
C.
C correct. ನೀವು ಒ ಎಂ ಆರ್ ಶೀಟ್ ಒಳಗೆ ಹೋಗಿ ಏನ್ ಮಾಡ್ಬೇಕು, ಆಪ್ಷನ್ ಒಂದನೇದಕ್ಕೆ ಪ್ರಶ್ನೆಗೆ ಆಪ್ಷನ್ ಸಿ ಅಂತಿತ್ತಂದ್ರೆ ಸಿ ಅಂತ ಹಾಕ್ಬೇಕು ಉತ್ತರ. ಅರ್ಥ ಆಯ್ತು? ಇನ್ ಎರಡನೇ ಪ್ರಶ್ನೆ ಬರ್ತೇನೆ ನೋಡ್ರಿ. ಇಲ್ಲಿ ಕೂಡ ಎಂಟು ಚಿತ್ರಗಳನ್ನ ಕೊಟ್ಟಿದ್ದಾನೆ. ನೆಕ್ಸ್ಟ್ ಒಂದೊಂದು ಬಾಕ್ಸ್ ಕೊಟ್ಟಿದ್ದಾರೆ, ಅಲ್ಲಿ ಒಳಗಡೆ ಬಾಕ್ಸ್ ಕೊಟ್ಟು ಒಂದೊಂದ್ ಕಡೆ ಕಲರ್ ಹಾಕಿದ್ದಾರೆ, ಹೌದಾ? ಇಲ್ಲಿ ನೋಡ್ರಿ, ಒಟ್ಟು ಎಷ್ಟು ಬಾಕ್ಸ್ ಅದಾವ ಅಂದ್ರೆ ಒಂದ್ ಬಾಕ್ಸ್ ಒಳಗಡೆನೆ ಮತ್ತೆ ಎಷ್ಟು ವಿಧಗಳನ್ನ ಮಾಡಿದ ಅಂದ್ರೆ ಒಂದ್ ಎರಡ್ ಮೂರ್ ನಾಲ್ಕು ಐದ್ ಆರು ಏಳು ಎಂಟು ಚೌಕ ಮಾಡಿದ್ದಾರೆ ಚೌಕದೊಳಗೆ. ಹಂಗಂದ್ರೆ ಫಸ್ಟ್ ಇಲ್ಲಿ ತುಂಬಿದಾರೆ ಇಲ್ಲಿ ಬಾಕ್ಸ್ನಾಗ ಬಣ್ಣ.
Yes, sir.
ಇದರ ವಿರುದ್ಧ ದಿಕ್ಕಿನೊಳಗ ಅಂದ್ರೆ ಇಲ್ಲಿ ಮೇಲ್ಗಡೆ ಅಂದ್ರೆ ಇಲ್ಲಿ, ಇದ್ರ ವಿರುದ್ಧ ದಿಕ್ಕಿನ ಅಂದ್ರೆ ಇಲ್ಲಿ ಬಂತಿದೆ.
Yes, sir.
ಇಲ್ಲಿ ಏನ್ ಮಾಡಿದ್ದಾರೆ, ಬಣ್ಣ ತುಂಬಿದೆ. ಈ ಚಿತ್ರಕ್ಕೆ ಈ ಚಿತ್ರ ಹೋಲಿಕೆ ಆಯ್ತಾ? ನೆಕ್ಸ್ಟ್ ಹಂಗ ಇಲ್ಲಿ ಮೂರನೇ ಚಿತ್ರದೊಳಗ ಇಲ್ಲಿ ಬಣ್ಣ ಕೊಟ್ಟಿದ್ದಾರೆ. ಈ ಭಾಗದೊಳಗ ಈ ಭಾಗದೊಳಗ ಬಣ್ಣ ಕೊಟ್ಟಾರಂತಂದ್ರೆ ಅದ ಅದರ ವಿರುದ್ಧ ದಿಕ್ಕಿನೊಳಗ ಅಂತಂದ್ರೆ ನೋಡ್ರಿ ಇಲ್ಲಿ ಬರ್ತೈತಿ.
Option B.
ಇಲ್ಲಿ ಬಣ್ಣ ಕೊಟ್ರೆ ಯಾವ್ದಾಗ್ತೈತಿ ನೋಡ್ರಿ, ಯಾವ್ದು?
Option B. Option
ಯಾವುದು?
Option B.
B correct, ಸರಿಯಾದ ಉತ್ತರ. ಯಾಕಂತಂದ್ರೆ ಇಲ್ಲಿ ಬಣ್ಣ ಕೊಟ್ಟಿದ್ರ ಅವ್ರು, ನಾವ್ ಇಲ್ಲಿ ಬಣ್ಣ ಕೊಟ್ಬಿಟ್ರೆ ಏನಾಗ್ತೈತಿ? ಕರೆಕ್ಟ್ ಆಗ್ಬಿಡ್ತೈತಿ. ಇಲ್ಲಿ ಅದ ಸೇಮ್, ಇಲ್ಲಿ ಬಣ್ಣ ಕೊಟ್ಟಿದ್ರ ಒಂದನೇ ಚಿತ್ರದೊಳಗೆ, ಎರಡನೇ ಚಿತ್ರದೊಳಗೆ ಇಲ್ಲಿ ಬಣ್ಣ ಕೊಟ್ಟಿದ್ರೆ ಸೇಮ್ ಕಾಣಿಸ್ತೈತಿ ನೋಡ್ರಿ ನೀವು, ಹೌದಿಲ್ಲ? ಹೌದಾ? ಅದೇ ರೀತಿ ಇಲ್ಲಿ ಬಣ್ಣ ಕೊಟ್ಟಿದ್ರಂದ್ರೆ ಇಲ್ಲಿ ತೋರಿಸ್ರಿ, ಕರೆಕ್ಟ್ ಅನಿಸ್ತೈತಿ ನೋಡ್ರಿ.
Yes, sir.
ಇದು ಸೇಮ್ ಕಾಣಿಸ್ತೈತಿ, ಇದು ಸೇಮ್ ಕಾಣಿಸ್ತೈತಿ, ಹೌದಾ? ನೆಕ್ಸ್ಟ್ ಮೂರನೇ ಪ್ರಶ್ನೆ ಬರ್ತೀನಿ ನಾನು. ಇಲ್ಲಿ ಮೂರು ಚಿತ್ರದೊಳಗೆ ಏನಂತಂದ್ರೆ ಮತ್ತೆ ಒಂದು ಬಾಕ್ಸ್ ಹಾಕಿ ಆ ಬಾಕ್ಸ್ ಒಳಗೆ ನಾಲ್ಕು ಬಾಕ್ಸ್ ಗಳನ್ನ ಮತ್ತೆ ಸಣ್ಣ ಸಣ್ಣ ಬಾಕ್ಸ್ ಮಾಡಿದ್ದಾರೆ, ಓಕೆನಾ? ಪ್ರತಿಯೊಂದರೊಳಗೂ ಅದೇ ಸೇಮ್ ಐತಿ. ಆದ್ರೆ ಒಂದೇ ಬಾಕ್ಸ್ ಒಳಗೆ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ ಯಾವ ರೀತಿ ಗೆರೆಗಳನ್ನ ಎಳ್ದಾರ ಅಂತಂದ್ರೆ ನೋಡ್ಕೋರಿ, ಹಿಂಗ ಮೂಲಿಯಿಂದ ಹಿಂಗ್ ಮೂಲಿಗೆ ಗೆರೆಗಳನ್ನ ಎಳ್ದಾರ, ಹೌದಾ?
Yes, sir.
ಯಾವ ಬಾಕ್ಸ್ ಒಳಗೆ ಎಳ್ದಾರ? ಈ ಬಾಕ್ಸ್ ಒಳಗೆ ಎಳ್ದಾರ. ಹಂಗಂದ್ರೆ ನೆಕ್ಸ್ಟ್ ಬಾಕ್ಸ್ ಒಳಗೆ ಹೆಂಗ್ ಮಾಡಿದಾರ? ಇಲ್ಲಿ ಎಳ್ದಾರ. ಅಂದ್ರೆ ಇದ್ರ ಕೆಳಗಡೆ ಇರ್ತಕ್ಕಂಥ ಬಾಕ್ಸ್ ಒಳಗೆ ಏನ್ ಮಾಡ್ಯಾರ? ಗೆರೆಯನ್ನ ಎಳ್ದಾರ. ಹೆಂಗ್ ಎಳ್ದಾರ? ಅಡ್ಡ ಎಳ್ದಾರ. ಹಿಂಗ ಹಿಂಗ್ ಉದ್ದಕ್ಕೆ ಎಳ್ದಾರ, ಇಲ್ಲಿ ಗೆರೆ ಹಿಂಗ್ ಉದ್ದಕ್ಕೆ ಗೆರೆ ಎಳ್ದಾರ. ಮೇಲ್ಗಡೆ ಹಿಂಗ ಕ್ರಾಸ್ ಮೇಲೆ ಎಳ್ದಿದ್ರ, ಇಲ್ಲಿ ಉದ್ದಕ್ಕೆ ಗೆರೆಗಳನ್ನ ಎಳೆದ್ರೆ ಇದಕ್ಕೆ ಈ ಚಿತ್ರಕ್ಕೆ ಈ ಚಿತ್ರ ಹೋಲಿಕೆ ಆಯ್ತು ಇಲ್ಲಿ. ಹಂಗಂದ್ರೆ ನೆಕ್ಸ್ಟ್ ಚಿತ್ರ ಹಿಂಗ್ ಕೊಟ್ಟಿದ್ದಾರೆ, ಹೆಂಗ ಮೂಲಿ ಮೇಲೆ.
Yes, sir.
ಇಲ್ಲಿ ನಾವ್ ಯಾವ ಮೇಲ್ಗಡೆ ಗೆರೆಗಳನ್ನ ಯಾವ ರೀತಿ ಹಾಕ್ಬೇಕೀಗ?
Option B. Option B.
Option ಯಾವ್ದು?
Option B. B.
B. ಯಾಕಂತಂದ್ರ ಇಲ್ಲಿ ಮೂಲಿ ಮೇಲೆ ಕೊಟ್ಟಾರಂದ್ರೆ ನಾವ್ ಇಲ್ಲಿ ಉದ್ದವಾಗಿ ಗೆರೆಗಳನ್ನ ಇಲ್ಲಿ ಮೇಲ್ಗಡೆ ಹಾಕ್ಬಿಟ್ರೆ ಕರೆಕ್ಟ್ ಆಗ್ತೈತಿ. ಅವಾಗ ಆಪ್ಷನ್ ಯಾವ್ದು ಆಗ್ತೈತಿ? ಅಂದ್ರೆ B ಸರಿಯಾದ ಉತ್ತರ ಆಗ್ತೈತಿ.
B.
ಅರ್ಥ ಆಯ್ತು? ನೆಕ್ಸ್ಟ್ ನಾಲ್ಕನೇ ಚಿತ್ರಕ್ಕೆ ಬರೀಲಿ. ಒಂದೊಂದು ವೃತ್ತಗಳನ್ನ ಕೊಟ್ಟಿದ್ದಾರೆ, ಹೌದಾ? ಒಂದೊಂದು ವೃತ್ತ ಕೊಟ್ಟಿದ್ದಾರೆ. ಫಸ್ಟ್ ನೋಡ್ರಿ, ಇಂಟು ಮಾರ್ಕ್ ಐತಿ, ವೃತ್ತ ಇದೆ, ತ್ರಿಭುಜ ಇದೆ, ಹೌದಾ? ಫಸ್ಟ್ ಇಲ್ಲಿ ಗುಣಾಕಾರ ಚಿಹ್ನೆ ಇದೆ, ಇಲ್ಲಿ ವೃತ್ತ ಇದೆ, ಇಲ್ಲಿ ತ್ರಿಭುಜ ಐತಿ. ಈ ಗುಣಾಕಾರ ಚಿಹ್ನೆ ನೆಕ್ಸ್ಟ್ ಬಾಕ್ಸ್ ಒಳಗೆ ಎಲ್ಲಿ ಹೋತು? ಈ ಬಾಕ್ಸ್ ಬಂತೆ, ಇಲ್ಲಿ ಬಂತೆ, ಹೌದಿಲ್ಲ? ವೃತ್ತ ಇದ್ದಿದ್ದು ಇಲ್ಲಿ ಕೆಳಗಡೆ ಹೋತೆ, ತ್ರಿಭುಜ ಇದ್ದಿದ್ದು ಇಲ್ಲಿ ಮುಂದಿನ ಬಾಕ್ಸಿಗೆ ಬಂತೆ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಗುಣಾಕಾರ ಚಿಹ್ನೆ ಇತ್ತಿಲ್ಲ, ಇಲ್ಲಿ ಇತ್ತಿಲ್ಲ. ನೆಕ್ಸ್ಟ್ ಇದು ಕೆಳಗಡೆ ಇಲ್ಲಿ ಬರ್ತದೆ, ಈಗ ಇಲ್ಲಿ ಇಲ್ಲಿ ಬಂತ, ಇಲ್ಲಿ ಬಂತ. ಅಂದ್ರ ಈಗ ಗಡಿಯಾರ ತಿರುಗ್ತದ ನೋಡಿರಿ, ಹಂಗ ತಿರುಗ್ಕೊಂತ ಹೋದಾಗ ಯಾವ ರೀತಿ ಕಾಣಿಸ್ತೈತಿಲ್ಲ ಹಂಗೆ. ಇಲ್ಲಿ ಎಲ್ಲಿ ಬಂತು? ಇಲ್ಲಿ ಇಲ್ಲಿ ಬಂತು, ಇಲ್ಲಿ ಕೆಳಗಡೆ. ಹಂಗ ನೆಕ್ಸ್ಟ್ ಬಾಕ್ಸ್ ಒಳಗೆ ಹೆಂಗ್ ಹೋಗ್ಬೇಕಂದ್ರೆ ಇಲ್ಲಿ ಬರ್ಬೇಕು, ಇಂಟು ಚಿಹ್ನೆ, ಹೌದಿಲ್ಲ? ಇಲ್ಲಿ ಬರ್ಬೇಕಿಲ್ಲ. ಇಲ್ಲಿ ಎಲ್ಲಿ ಐತಿಪ್ಪ?
Option D. Option D.
ಇಲ್ಲಿ ಐತಿ. ಮತ್ತೆ ಇಲ್ಲೇ ಐತಲ್ಲ, ಇಲ್ಲಿ ಯಾಕೆ ಆಗೋದಲ್ಲ?
ತ್ರಿಭುಜ.
ಹಾ, ಇದು ಇದಾದ್ಮೇಲೆ ಏನ್ ಬಂದೈತಿ? ವೃತ್ತ ಬಂದೈತಿ. ಹಂಗಂದ್ರೆ ಇಲ್ಲ, ಇದಾದ್ಮೇಲೆ ಏನ್ ಬರ್ಬೇಕಿಲ್ಲಿ? ವೃತ್ತ ಇಲ್ಲಿ ಬರ್ಬೇಕ. ನೆಕ್ಸ್ಟ್ ತ್ರಿಭುಜ ಇಲ್ಲಿ ಇದ್ದಿದ್ದು ಇಲ್ಲಿ ಬರ್ಬೇಕು. ಅಂದ್ರೆ ಯಾವ್ದು ಕರೆಕ್ಟ್ ಹಂಗಾರೆ?
Option D.
Option D ಸರಿಯಾದ ಉತ್ತರ. ಅರ್ಥ ಆಯ್ತು? ಎಸ್. ಇನ್ ನೆಕ್ಸ್ಟ್ ಐದನೇ ಪ್ರಶ್ನೆ ಬರ್ರಿ. ಐದನೇ ಪ್ರಶ್ನೆ ನೋಡ್ರಿ, ಇಲ್ಲಿ ಸಹಿತ ಗೆರೆಗಳನ್ನ ಎಳೆದಾರೆ. ಒಂದ್, ಎರಡು, ಮೂರ್, ನಾಲ್ಕು, ನಾಲ್ಕು ಗೆರೆ ಎಳೆದು ಅಡ್ಡವಾಗಿ ಎಷ್ಟು ಗೆರೆಗಳನ್ನ ಎಳೆದಾರ? ಎರಡು ಗೆರೆ ಎಳೆದಾರ. ಎಷ್ಟನೇ ಚಿತ್ರದೊಳಗ? ಒಂದನೇ ಚಿತ್ರದೊಳಗ.
ಹಂಗೆ ಎರಡನೇ ಚಿತ್ರದೊಳಗೆ ನೋಡ್ರಿ, ಇಲ್ಲಿ ನಾಲ್ಕು ಇದ್ದಿದ್ದು ಎಷ್ಟಾದ್ವು? ಇಲ್ಲಿ ಮೂರಾದ್ವು.
ಮೂರು.
ಇಲ್ಲಿ ಇಲ್ಲೇ ನೆಕ್ಸ್ಟ್ ಎಷ್ಟು ಬರ್ಬೇಕಂಗಾರ?
ಎರಡು. ಒಂದು.
ಒಂದು.
ಒಂದ್ ಬರ್ಬೇಕು. ನೋಡ್ರಿ, ಒಂದ್ ಇಲ್ಲಿ ನಾಲ್ಕು ಗೆರೆಗಳಿದ್ವು, ಇಲ್ಲಿ ಮೂರ್ ಗೆರೆಗಳಿದ್ವು, ಇಲ್ಲಿ ಎರಡು ಗೆರೆಗಳು. ನೆಕ್ಸ್ಟ್ ಎಷ್ಟು ಗೆರೆ ಬರ್ಬೇಕು?
ಒಂದು.
ಒಂದೇ ಗೆರೆ ಬರ್ಬೇಕು. ನೆಕ್ಸ್ಟ್ ಹಿಂಗ ನೋಡ್ರಿ, ಹಿಂಗ ಮೂಲಿ ಮೇಲೆ ಇಲ್ಲಿ ಎರಡಿದ್ವು, ಇಲ್ಲಿ ಎಷ್ಟಾದ್ವು?
ಮೂರು.
ಇಲ್ಲೇ ಇಲ್ಲಿ ಎಷ್ಟಾಗಬೇಕು?
ನಾಲ್ಕು. ಐದು. ಐದು.
ಐದ್ ಆಗ್ಬೇಕು. ಒಂದ್, ಎರಡ್, ಮೂರ್, ನಾಲ್ಕು, ಐದು. ಹಂಗಾರೆ ಯಾವ ಚಿತ್ರ ಬರ್ತೈತಿ ನೋಡ್ರಿ, ಒಂದು, ಎರಡು, ಮೂರು, ನಾಲ್ಕು, ಐದು ಅದಾವು, ಹಿಂಗ ಅಡ್ಡವಾಗಿ ಒಂದೈತಿ. ಹಂಗಾರೆ ಆಪ್ಷನ್ ಎ ಸರಿಯಾದ ಉತ್ತರ. ಗೊತ್ತಾಯ್ತಾ? ನೆಕ್ಸ್ಟ್ ಆರನೇ ಪ್ರಶ್ನೆ ಬರೀ. ಚೌಕದೊಳಗ ಒಂದು ವೃತ್ತವನ್ನ ಮೂಲಿ ಮೇಲೆ ತೆಗೆದಿದ್ದಾರ, ಅದಕ್ಕ ಬಣ್ಣ ಕೊಟ್ಟಾರ. ನೆಕ್ಸ್ಟ್ ಅದರದ ವಿರುದ್ಧ ದಿಕ್ಕಿನೊಳಗ ಒಂದು ವೃತ್ತವನ್ನು ಕೊಟ್ಟಾರ, ಅದನ್ನ ಖಾಲಿ ಬಿಟ್ಟಾರ. ಹೌದಾ? ಇಲ್ಲಿ ಇದ್ದಿದ್ದು ಇಲ್ಲಿ ಬಂತು, ಹೌದಿಲ್ಲ? ಹಂಗಂದ್ರೆ ಇಲ್ಲಿ ಇದ್ದಿದ್ದಕ್ಕ ಬಣ್ಣ ಕೊಟ್ಟಿದ್ರು, ಇಲ್ಲಿ ಇಲ್ಲಿ ಏನ್ ಮಾಡಿದ್ರೆ ಎರಡನೇ ಚಿತ್ರದೊಳಗ ಬಣ್ಣ ಕೊಡ್ಲಿಲ್ಲ. ನೆಕ್ಸ್ಟ್ ಇಲ್ಲೇ ಬಣ್ಣ ಕೊಟ್ಟಿಲ್ಲ, ಇಲ್ಲಿ ಏನ್ ಮಾಡಿದ್ರೆ ಸೇಮ್ ಅದಾವಿಲ್ಲ, ಇದು ಸೇಮ್ ಇದೆ, ಇದು ಸೇಮ್ ಐತಿ, ಹೌದಾ? ಹಂಗಂದ್ರೆ ಇಲ್ಲಿ ಬಣ್ಣ ಕೊಟ್ಟಿದ್ರು, ಇಲ್ಲಿ ಬಣ್ಣ ಕೊಟ್ಟಿಲ್ಲ. ಅದನ್ನ ಇಲ್ಲಿ ಏನ್ ಮಾಡ್ಯಾರ ಅವರು? ಇಲ್ಲಿ ಬಣ್ಣ ಕೊಟ್ರು, ಇಲ್ಲಿ ಬಣ್ಣ ಕೊಡ್ಲಿಲ್ಲ. ಅದೇ ಸೇಮ ನಾವ್ ಇಲ್ಲಿ ತಗೋಬೇಕೀಗ. ಇಲ್ಲಿ ಬಣ್ಣ ಕೊಟ್ಟಾರ, ಇಲ್ಲಿ ಬಣ್ಣ ಕೊಟ್ಟಿಲ್ಲ. ಹಂಗಂದ್ರೆ ಇಲ್ಲಿ ಏನ್ ಮಾಡ್ಬೇಕು?
Option C. Option C.
ಇಲ್ಲಿ ಬಣ್ಣ ಕೊಡ್ಬೇಕು, ಇಲ್ಲಿ ಖಾಲಿ ಬಿಡ್ಬೇಕು. ಹಂಗಂದ್ರೆ ಯಾವ್ದು? ಆಪ್ಷನ್ ಸಿ ಸರಿಯಾದ ಉತ್ತರ. ಅರ್ಥ ಆಯ್ತಾ? ನೆಕ್ಸ್ಟ್ ಏಳನೇದ್ ನೋಡ್ರಿ, ಇಲ್ಲಿ ಒಂದ್ ಗೆರೆಯನ್ನು ಎಳೆದು ಹಿಂಗ ಒಂದ್ ಕ್ರಾಸ್ ಮೇಲೆ ಕೊಟ್ಟಾರ, ಒಂದ್ ಏನೋ ಒಂದ್ ಚಿತ್ರದ ಯಾಕತ್ತಾರ ಅವ್ರೆ, ಇಲ್ಲಿ ಕೊಟ್ರೆ. ನೆಕ್ಸ್ಟ್ ಏನ್ ಮಾಡಿದ್ರೆ ಒಂದ್ ಎರಡ್ ಆದ್ವು. ನೆಕ್ಸ್ಟ್ ಇಲ್ಲಿ ಮತ್ತೊಂದು ಹಿಂಗ ಅಡ್ಡವಾಗಿ ಕೊಟ್ರೆ. ನೆಕ್ಸ್ಟ್ ಇದನ್ನ ಮುಂದುವರ್ಕು ಒರೆಸಿ ಇಲ್ಲಿ ಕೊಟ್ರೆ. ನೆಕ್ಸ್ಟ್ ಇದಕ್ಕೊಂದ್ ಚಿತ್ರ ಹಿಂಗೊಂದ್ ಗೆರೆಗೊಂದ್ ಕೊಟ್ರೆ. ಹಂಗಂದ್ರೆ ನೆಕ್ಸ್ಟ್ ಯಾವ್ದು ಬರ್ತೈತಿ ನೋಡ್ರಿ. ಹಾ, ಹೆಂಗಂದ್ರೆ ಇದಕ್ಕೊಂದ್ ಹಿಂಗ್ ಕೊಟ್ಟು ಬಿಟ್ವಿ ಅಂದ್ರೆ ನಾವ್ ಯಾವ ತರ ಕರ್ತಿಪ್ಪ ಅವಾಗ? ಆಪ್ಷನ್ ಡಿ ಸರಿಯಾದ ಉತ್ತರ ಆಗ್ತೈತಿ. ಅರ್ಥ ಆಯ್ತಾ? ಇನ್ನ ಎಂಟನೇ ಪ್ರಶ್ನೆ ಬರೀ. ಬಾಣದ ಗುರುತುಗಳನ್ನು ಕೊಟ್ಟಿದ್ದಾರೆ ಅವರು. ಬಾಣದ ಗುರುತು ಫಸ್ಟ್ ಬಾಣದ ಗುರುತು ಬಣ್ಣ ಕೊಟ್ಟಿದ್ ನೋಡ್ರಿ, ಹಿಂಗ್ ಹೋಗೈತಿ, ಹಿಂಗ್ ಹೋಗೈತಿ, ಹಿಂಗ್ ಹೋಗೈತಿ, ಯಾವ್ದು ಚೇಂಜ್ ಆಗಿಲ್ಲ. ಚೇಂಜ್ ಆಗೈತಿ? ಚೇಂಜ್ ಆಗಿದಿಲ್ಲ. ಹಿಂಗ ಎಡಗಡೆ ಹೊಂಟೈತಿ, ಪೂರ್ತಿ ಪೂರ್ತಿ ಎಡಗಡೆ ಹೊಂಟೈತಿ ಅಂದ್ರೆ ಇಲ್ಲಿನ ನಮ್ಗೆ ಏನಾಗಿರ್ಬೇಕು? ನೆಕ್ಸ್ಟ್ ಚಿತ್ರ ಏನಾಗಿರ್ಬೇಕು? ಎಡಗಡೆನೆ ಇರಬೇಕು. ಹಿಂಗ ಎಡಗಡೆನೆ ಬಣ್ಣ ಕೊಟ್ಟಿದ್ದಿರ್ಬೇಕು. ನೆಕ್ಸ್ಟ್ ಈ ಚಿತ್ರ ನೋಡ್ರಿ, ಹಿಂಗ್ ಬಂದೈತಿ,
ಸರಿ, ಇದು ಈ ಕಡೆ ಮುಖ, ಇದು ಈ ಕಡೆ ಮುಖ ಮಾಡೈತಿ ಇದು.
ಇದು ಹಿಂಗ್ ಹೊಂಟೈತಿ, ಹೆಚ್ಚು ಕಡೆ ನನ್ನ ಹಿಂಗ್ ಬಲಗಡೆ ಹೊಂಟಿತ್ತು, ಹೌದಾ?
ಇದು
ಇದು ಎಡಗಡೆ ಹೊಂಟೈತಿ. ಹಾಗಂದ್ರೆ ಇದು ಬಲಗಡೆ ಹೊಂಟೈತಿ.
Option option C.
ನೆಕ್ಸ್ಟ್ ಚಿತ್ರ ಏನಾಗ್ಬೇಕ?
Option C.
ಹಿಂಗ್ ಎಡಗಡೆ ಹೋಗ್ಬೇಕು. ಅವಾಗ ಯಾವ್ದಾಗ್ತೈತಿ?
Option
ಆಪ್ಷನ್ ಸಿ ಸರಿಯಾದ ಉತ್ತರ ಆಗ್ತೈತಿ. ಹಿಂಗ ನಿಮ್ಗೆ ಎಕ್ಸಾಮ್ದೊಳಗ ಭಾಗ ನಾಲ್ಕಕ್ಕೆ ಸಂಬಂಧಪಟ್ಟಂಗ ಏನಂದ್ರೆ ಕ್ರಮಬದ್ಧತೆ ಅಥವಾ ನಿರಂತರತ್ವದ ಪ್ರಶ್ನೆಗಳು ಸಂಬಂಧಪಟ್ಟಂಗ ಪ್ರಶ್ನೆಗಳು ಇರ್ತಾವ. ಎಷ್ಟ್ ಪ್ರಶ್ನೆಗಳು ಇರ್ತಾವ? ನಾಲ್ಕು ಪ್ರಶ್ನೆ ಇರ್ತಾವ ಇದಕ್ಕೆ. ಇದ ಸೇಮ್ ಏನು ಚಿತ್ರಗಳು ಚೇಂಜ್ ಆಗ್ಬೋದು ಅಷ್ಟೇ, ಆದ್ರ ರೂಲ್ಸ್ ನಿಯಮ ಏನಾಗಿರ್ತೈತಿ ಸೇಮ್ ಇರ್ತೈತಿ. ಏನಿರ್ತೈತಿ? ಮೂರು ಸೇಮ್ ಚಿತ್ರ ಒಂದಕ್ಕೊಂದು ಹೋಲಿಕೆ ಇರ್ತಾವ. ನಾಲ್ಕನೇ ಚಿತ್ರ ಯಾವ್ದು ಅಂತ ಕಂಡು ಹಿಡಿಬೇಕು ನಾವು. ಅದಕ್ಕೆ ನಾಲ್ಕು ಸಮಸ್ಯೆ ಚಿತ್ರಗಳನ್ನ ಕೊಟ್ಟಿರ್ತಾರೆ. ಅದ್ರೊಳಗೆ ಯಾವ್ದು ಸರಿ ಅಂತ ತುಂಬಿದ್ರೆ ಅಂದ್ರೆ ನಿಮಗೆ ನಾಲ್ಕು ಪ್ರಶ್ನೆ ಇರ್ತಾವು, ನಾಲ್ಕು ಸರಿ ಮಾಡಿದ್ರೆ ಅಂದ್ರೆ ಐದು ಮಾರ್ಕ್ಸ್ ಬರ್ತೈತಿ. ಅರ್ಥ ಆಯ್ತು? ಅರ್ಥ ಆಯ್ತು? ಯಾರಿಗೆ ಅರ್ಥ ಆಗಿಲ್ಲ? ಅರ್ಥ ಆಯ್ತಲ್ಲ? Okay, done.